ಎಲ್ಲೆಡೆ Gowri Ganesha ಹಬ್ಬವನ್ನು ಸಾಕಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಗಣೇಶನ ಅಂದ್ರೆ ಆಯಾ ಏರಿಯಾದಲ್ಲಿ ಆಯಾ ದೇವಸ್ಥಾನಗಳಲ್ಲಿ ಗಣೇಶನ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗ- Gowri Ganesha ಹಬ್ಬ ಬಂತು ಅಂತಂದ್ರೆ ಹಿಂದೂಗಳಿಗೆ ಸಾಕಷ್ಟು ಗಣೇಶ ಹಬ್ಬ ಅಂತ ಅಂದ್ರೆ ಬಹಳ ಪ್ರಾಮುಖ್ಯತೆ ವಹಿಸ್ತಾರೆ. ಇವತ್ತು ಹಾಸನದ ಗುಡ್ಡೇನಹಳ್ಳಿಯಲ್ಲಿದ್ವಿ. ಗುಡ್ಡೇನಹಳ್ಳಿಯಲ್ಲಿ ನೋಡ್ತಾ ಇರ್ಬೋದು, ಚಕ್ರವರ್ತಿ ಗಣೇಶ ಅನ್ನುವ ಆ, ಮುಖಾಂತರ ಅಂದ್ರೆ ಆ ರೂಪದಲ್ಲಿ ಒಂದು ಗಣೇಶ ಮತ್ತೆ ಗೌರಿಯನ್ನ ಕೂರಿಸಿರುವಂತದ್ದು ಆ ಹಾಸನದ ಗುಡ್ಡೇನಹಳ್ಳಿಯ ಗ್ರಾಮದ ಗ್ರಾಮದಲ್ಲಿ ಆ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಗಣೇಶನ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಸಾಕಷ್ಟು ತಯಾರಿಗಳನ್ನ ಕೂಡ ಈಗಾಗಲೇ ಮಾಡ್ಕೊಳ್ತಾ ಇರುವಂತದ್ದು. ಕೆಲವೊಂದು ಕಡೆ ಆ, ಪೂಜೆ ವಿಧಿವಿಧಾನಗಳು ಮುಗ್ದಿದೆ, ಇನ್ನೂ ಕೆಲವೊಂದು ಕಡೆ ಮಾಡ್ತಾ ಇರುವಂತದ್ದು. ಇಲ್ಲಿನ ಸ್ಥಳೀಯರು ಕೆಲವೊಬ್ರು ಪುರೋಹಿತರಿದ್ದಾರೆ, ಕೆಲವರು ಗುಡ್ಡೇನಹಳ್ಳಿ ಗ್ರಾಮಸ್ಥರಿದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಆ ಏನು ಅದಕ್ಕೆ ಆ ಪೂಜೆ ಮಾಡ್ಲಿಕ್ಕೆ ಎಲ್ಲ ಹಂತದಲ್ಲೂ ಕೂಡ ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ ಜೊತೆ ಮೊದಲನೇದಾಗಿ ಈ ಗುಡ್ಡೇನಹಳ್ಳಿ ಗ್ರಾಮಸ್ಥರಿದ್ದಾರೆ, ಗ್ರಾಮಸ್ಥರನ್ನ ಮಾತನಾಡ್ಸೋಣ. ಸರ್, ಏನ್ ನಿಮ್ಮ ಹೆಸರೇನು?
ಪಾಂಡುರಂಗ ಸ್ವಾಮಿ.
ಎಷ್ಟು ವರ್ಷದಿಂದ ನೀವು ಗಣೇಶನ ಇಡ್ತಾ ಇದ್ರಿ?
ಸುಮಾರು ನಾವು ಸಣ್ಣದ್ರಿಂದಲೂ ಇಡ್ತಾ ಇದ್ದೀವಿ.
ಹ್ಮ್ ಹಾ ಯಾ ಯಾ- ಹೇಳಿ.
ಸಣ್ಣದಿಂದ ಸಣ್ಣ ಸಣ್ಣದ್ರಿಂದಲೂ ಚಿಕ್ಕ ಗಣಪತಿ, ದೊಡ್ಡ ಗಣಪತಿ ಎಲ್ಲ ಇಡ್ತಾ ಇದ್ದೀವಿ.
ಹ್ಮ್ ನೀವು ನೀವೇನ್ ಹೇಳ್ತೀರಾ ಸರ್?
ಇವರೇ ಹೇಳಿ.
ಹೇಳಿ
ಮಾತಾಡು ಮಾತಾಡು,
ಇವರೇ ಇವರೇ
ಹೇಳಿ ಮಾತಾಡಿ ಸರ್.
ಹೇಳಿ.
ಇನ್ನೇನು ಗುಡಿನಹಳ್ಳಿಲಿ ಅದ್ದೂರಿಯಾಗಿ ಗಣಪತಿ ಮಾಡ್ತಾಯಿದ್ವಿ.
ಹ್ಮ್ ಎಷ್ಟು ಎಷ್ಟು ವರ್ಷದಿಂದ ಗಣೇಶನ ಇಡ್ತಾ ಇದ್ರಿ?
ವರ್ಷ ನಾವು ಸಣ್ಣ ಹುಡುಗರಿಂದನೂ ಹಿಡ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್
ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿರ್ಬೋದು.
ಮೂವತ್ತು ವರ್ಷ.
ಹ್ಞೂ
ಏನ್ ಚಕ್ರವರ್ತಿ ಗಣೇಶ ಅಂತ ಅಂದ್ರೆ ಏನ್ ಫೇಮಸ್ ಅಂತ? ಹ್ಮ್
ಹೊಸ್ದಾಗಿ ಹೆಸರಿಟ್ಟಿರೋದು ಚಕ್ರವರ್ತಿ ಅಂತ ನಮ್ಮ ಏರಿಯಾದಲ್ಲಿ.
ನಿಮ್ ನಿಮ್ಮ ಏರಿಯಾದಲ್ಲಿ? ಹಾ ಹಾ ಹಂಗೆ.
ಇವರು ಚಕ್ರವರ್ತಿ.
ಹಾಂ.
ಈಗ ಮ್- ಈ ಪೂಜೆ ಮಾಡೋ ಪುರೋಹಿತರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಏನು ವಿಶೇಷವಾಗಿ ಚಕ್ರವರ್ತಿ ಗಣೇಶನ್ ಇಟ್ಟಿರುವಂತದ್ದು ನಿಮ್ಮ ಏರಿಯಾದಲ್ಲಿ, ಏನು ಹೇಳಲಿಕ್ಕೆ ಬಯಸ್ತೀರಾ ಅಂತ?
ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಹಾ
ಹಾಂ, ಅಷ್ಟೇ, ಇನ್ನೇನಿಲ್ಲ.
ಎಷ್ಟು ದಿವಸ ಇಡ್ತೀರಿ ಗಣೇಶನ?
ನಾವೊಂದು ಇಪ್ಪತ್ತು ದಿನ ಇಪ್ಪತ್ತೊಂದು ದಿನ ಇಡೋಣ ಅಂದ್ಕೊಂಡಿದ್ದೀವಿ.
ಇಪ್ಪತ್ತೊಂದು ದಿವಸ. ಏನಿಲ್ಲ, ಎಲ್ಲ ಪ್ರಸಾದ ವಿತರಣೆ ಆ ಥರದ್ದೆಲ್ಲ ಫುಲ್ ಫ್ರೀಯಾಗಿ ಮಾಡ್ತಾ ಇದ್ರೆ ಹೇಗೆ?
ಎಲ್ಲ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡಿರ್ತಾರೆ, ಒಬ್ಬೊಬ್ರು ಒಂದೊಂದು ಮಾಡಿಸ್ಕೊಡ್ತಾರೆ, ಒಂದೊಂದು ದಿನಕ್ಕೆ ಒಬ್ಬೊಬ್ಬರು.
ಹ್ಮ್ ಹಾ
ಹಾಂ, ಅಷ್ಟೆ.
ಎಷ್ಟು ಗಂಟೆ ಪೂಜೆ ಎಷ್ಟು ಗಂಟೆಗೆ ನಡೆಯುತ್ತೆ?
ಈಗ ಎರಡು ಗಂಟೆಗೆ, ಈಗ ಎರಡು ಗಂಟೆಗೆ
ಎರಡು ಗಂಟೆಗೆ. ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ ಮಾಡ್ತಾ ಇರೋದಾ?
ಎಲ್ಲರೂ ಎಲ್ಲರೂ ಸೇರ್ತಾರೆ.
ಹಾ, ಏನ್ ನಿಮ್ಮ ಹೆಸರೇನು?
ನನ್ನ ಹೆಸ್ರು ಅಭಿ ಅಂತ.
ಹ್ಮ್ ಆ, ಇದಿಷ್ಟು ಆ, ಇಲ್ಲಿನ ಸ್ಥಳೀಯ ಆ, ಗುಡ್ಡೇನಹಳ್ಳಿ ಗ್ರಾಮಸ್ಥರು ಕೂಡ ಹೇಳುವಂತ ಮಾತು ಏನಂದ್ರೆ, ಆ ಚಕ್ರವರ್ತಿ ಗಣೇಶ ಅಂದ್ರೆ ಊರ್ನವರೆಲ್ಲ ಸೇರಿ ಅದಕ್ಕೆ ಒಂದು ಚಕ್ರವರ್ತಿ ಎಂಬುವ ಹೆಸರಿಟ್ಟು ಗಣೇಶನ ವಿಗ್ರಹವನ್ನು ತಂದು ಪೂಜೆ ಮಾಡುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸಾಕಷ್ಟು ಆ, ದಶಕಗಳಿಂದಲೂ ಗಣೇಶನ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ಇವತ್ತು ಕೂಡ ಸ್ಪೆಷಲ್ ಆಗಿ ಚಕ್ರವರ್ತಿ ಗಣೇಶನ ಪೂಜೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, ಹಾಸನ.